ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಅಂಬೇಡ್ಕರ್ ವಾದದ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ಮಾಡೋಣ. ಸಾಮಾನ್ಯವಾಗಿ ನಮ್ಮ ದೇಶದಾಗ ಅನೇಕ ವಾದಗಳದಾವು. ಸಮಾಜವಾದ, ಹಿಂದೂವಾದ, ಮುಸ್ಲಿಂ ವಾದ, ಜಾತಿವಾದಗಳಿರ್ಬೋದು. ಈ ರೀತಿ ಇತ್ಯಾದಿ ವಾದಗಳು ನಮಗೆ ಕಾಣಸಿಗ್ತಾವೆ. ಅದನ್ನು ಪ್ರತಿಪಾದನೆ ಮಾಡ್ತಿರ್ತೇವೆ, ಆಚರಣೆಯೊಳಗೆ ಇರ್ತವೆ. ಆದರೆ ಇವತ್ತು ನಾವು ವಿಚಾರ ಮಾಡುವಂಥ ವಾದ ಯಾವುದು ಅಂದ್ರೆ ಅಂಬೇಡ್ಕರ್ ವಾದ. ಈ ಅಂಬೇಡ್ಕರ್ ವಾದ ಅನ್ನೋದು ವಿಶಿಷ್ಟವಾದದ್ದು, ಅದರಾಗೂ ವಿಶೇಷವಾದದ್ದು. ಇಡೀ ನಮ್ಮ ಭಾರತ ದೇಶ ನಡೀತಾ ಇರೋದ ಈ ಅಂಬೇಡ್ಕರ್ ವಾದದ ಮೇಲೆ. ಒಂದು ವೇಳೆ ಅಂಬೇಡ್ಕರ್ ವಾದ ಇಲ್ಲ ಅಂದ್ರೆ ಈ ಕ್ಷಣಕ್ಕೆ ಈ ಭಾರತ ಇಲ್ಲ ಅಂತ ಆಗ್ತದ. ಅಷ್ಟಕ್ಕೂ ಈ ಅಂಬೇಡ್ಕರ್ ವಾದ ಅಂದ್ರೆ ಏನು? ಅಂಬೇಡ್ಕರ್ ವಾದಿಗಳಂದ್ರೆ ಯಾರು? ಅಂಬೇಡ್ಕರ್ ವಾದವನ್ನ ಯಾರ್ಯಾರು ಪಾಲಿಸ್ಬೋದು? ಯಾರ್ಯಾರು ಅಂಬೇಡ್ಕರ್ ವಾದಿಗಳು ಆಗಬಹುದು? ಈಗ ಪ್ರಸ್ತುತದೊಳಗೆ ಎಷ್ಟೋ ಜನ ಅಂಬೇಡ್ಕರ್ ವಾದಿಗಳು ನಾವಿದ್ದೇವೆ. ಎಷ್ಟು ಪರ್ಸೆಂಟೇಜ್ ಪ್ರಕಾರ ಅಂಬೇಡ್ಕರ್ ವಾದಿಗಳಾಗಿವಿ? ಇನ್ನು ಅಂಬೇಡ್ಕರ್ ವಾದದ ವಿರುದ್ಧವಾದ ವಾದಗಳು ಇದಾವೆ, ಅದಕ್ಕೆ ತದ್ವಿರುದ್ಧವಾದ ವಾದಗಳು ಇದಾವೆ ಅನ್ನುವಂಥದ್ದು ಕುರಿತಾಗಿ ಇವತ್ತು ನಾವು ಒಂದಿಷ್ಟು ಚಿಂತನೆಯನ್ನ ಮಾಡೋಣ. ನಾವು ಬಹಳಷ್ಟು ತಿಳ್ಕೊಳ್ಳೋದಕ್ಕಿಂತ ಸಂಕ್ಷಿಪ್ತವಾಗಿ ಆದರೂ ತಿಳ್ಕೊಳ್ಳೋಣ. ಮೊಟ್ಟ ಮೊದಲಿಗೆ ನಾವು ಹೇಳಬೇಕಾಗಿದ್ದು ಏನು ಅಂತಂದ್ರ, ಅಂಬೇಡ್ಕರ್ ಅವರು ವಿಚಾರಗಳನ್ನ ಹಂಚಿಕೊಂಡಾರ ಸಂವಿಧಾನದ ಮೂಲಕ. ಸಂವಿಧಾನವನ್ನ ರಚಿಸಿಕೊಟ್ಟಾರ ನಮಗ. ನಮ್ಮ ದೇಶದಾಗ ಸುಮಾರು 9,000ಕ್ಕಿಂತ ಹೆಚ್ಚಿಗೆ ಜಾತಿಗಳು ಅದಾವು ಅಂತ ಹೇಳ್ತಾರ. ಅಂಬೇಡ್ಕರ್ ವಾದಿಗಳು ಲಕ್ಷಾಂತರ ಕೋಟ್ಯಾಂತರ ಜನರಿದ್ದಾರೆ. ಅದ್ರಾಗ ಅಂಬೇಡ್ಕರ್ ವಾದ ಒಂದು ಸರಿಯಾದ ಅಂಬೇಡ್ಕರ್ ವಾದ ಯಾವುದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಈ ದೇಶದಾಗ ಉಳ್ಳವರು, ಉತ್ತಮರಂತ ಅನಿಸ್ಕೊಂಡವರು, ಭೂಸರರು ಅಂತ ಅನಿಸ್ಕೊಂಡವರು ತಳ ಸಮುದಾಯಗಳನ್ನ ಶೋಷಣೆಯನ್ನು ಮಾಡ್ತಾ ತಮ್ಮ ಬದುಕನ್ನ ಕಟ್ಟಿಕೊಳ್ತಾ ಮುಂದುವರೆದ್ರು. ಇದು ಬುದ್ಧನ ಕಾಲದಿಂದ ಹಿಡಿದು, ಬಸವಣ್ಣ ಕಾಲದಿಂದ ಹಿಡಿದು ಅಂಬೇಡ್ಕರ್ ಕಾಲದ ತನಕನೂ ಬಂತು. ಅಂಬೇಡ್ಕರ್ ಅವರು ಅದರಿಂದ ವಿಮೋಚನೆಗೊಳಿಸಿ ನಮ್ಮನ್ನೆಲ್ಲ ಸ್ವತಂತ್ರರನ್ನಾಗಿಸಿ ಸಂವಿಧಾನವನ್ನು ಬರೆದುಕೊಟ್ರು, ಹಕ್ಕುಗಳನ್ನ ನೀಡಿದ್ರು. ಈಗ ಜಾತಿ ತಾರತಮ್ಯ ಎಲ್ಲ ಹೋಗ್ಯಾದ ಅಂತೇಳಿ ನಾವೆಲ್ಲ ಮಾತಾಡ್ತೀವಿ. ಆದರೂ ಕೂಡ ಅನೇಕ ಕಡೆ ಇವತ್ತಿಗೂ ಸಣ್ಣ ಪುಟ್ಟ ಗ್ರಾಮ ಕುಗ್ರಾಮಗಳ ಒಳಗ ಜಾತಿ ತಾರತಮ್ಯಗಳು ಇನ್ನೂ ಜೀವಂತವಾಗಿರೋ ಉದಾಹರಣೆಗಳು ನಮಗೆ ಬಹಳಷ್ಟು ಸಿಗ್ತಾವ. ಇಲ್ಲಿ ಅಂಬೇಡ್ಕರ್ ವಾದ ಅಂದ್ರೆ ಏನು ಅನ್ನೋದಕ್ಕಿಂತ ಅಂಬೇಡ್ಕರ್ ವಾದಿಗಳು ಯಾರ್ಯಾರು ಆಗಬಹುದು ಅನ್ನೋದನ್ನ ಮೊದಲು ನಾವು ಯೋಚನೆ ಮಾಡೋಣ. ಈ ದೇಶದಾಗ ಬನಿಯ, ಬ್ರಾಹ್ಮಣ, ಒಕ್ಕಲಿಗ, ಲಿಂಗಾಯತ, ಗೊಲ್ಲರು, ಬಣಜಿಗರು, ಲಂಬಾಣಿ, ಮಾದಿಗರು, ಒಲೆಯರು, ಈ ರೀತಿ ಎಷ್ಟೊಂದು ಜಾತಿಗಳದಾವ. ಸುಮಾರು ಅವಾಗ ಹೇಳಿದಾಗ 9,000ಕ್ಕಿಂತ ಹೆಚ್ಚಿಗೆ ಜಾತಿಗಳು ಇದಾವ ಅಂತ ಏನು ಹೇಳ್ತೇವೆ. ಎಲ್ಲ ಜಾತಿಗಳಿಗೂ ಸಮಾನವಾದ, ಸರ್ವರಿಗೂ ಸಮಪಾಲು ನೀಡುವಂತ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬರೆದು ಕೊಟ್ಟರು. ಇಲ್ಲಿ ನಾವು ಗಮನಿಸಬೇಕಾದ ಒಂದು ವಿಚಾರ, ಮುಖ್ಯವಾದ ವಿಚಾರ ಏನು ಅಂತಂದ್ರ, ಅಂಬೇಡ್ಕರ್ ಅವರು ಗೊಲ್ಲರಿಗೆ ಒಂದು ವಿಚಾರ, ಬಣಜಿಗರಿಗೆ ಒಂದು ವಿಚಾರ, ಲಿಂಗಾಯತರಿಗೆ ಒಂದು ವಿಚಾರ, ಬ್ರಾಹ್ಮಣರಿಗೆ ಒಂದು ವಿಚಾರ, ದಲಿತರಿಗೆ ಒಂದು ವಿಚಾರ, ದಮನಿತರಿಗೆ ಒಂದು ವಿಚಾರ, ಹೊಲೆಯರಿಗೆ, ಮಾದಿಗರಿಗೆ ಮತ್ತೊಂದು ಮತ್ತೊಂದು ವಿಚಾರ, ಮತ್ತೊಂದು ಬೇರೆ ಬೇರೆ ಜಾತಿಗಳಿಗೆ ಬೇರೆ ಬೇರೆ ವಿಚಾರಗಳನ್ನ ಬರೆದಿಟ್ಟಾರೇನೋ ಅನ್ನುವಂಥ ಪ್ರಶ್ನೆಗಳನ್ನ ನಾವು ಹಾಕೊಳ್ಳೇಬೇಕು. ಇಲ್ಲ ಅನ್ನುವಂಥ ಉತ್ತರ ಬರ್ತದ. ಯಾಕೆ ಅಲ್ಲ, ಯಾಕೆ ಇಲ್ಲ ಅಂತ ಅನ್ಬೇಕು ಅಂದ್ರ, ಸಂವಿಧಾನದ ದೃಷ್ಟಿಯೊಳಗ ಎಲ್ಲರೂ ಸಮಾನರು, ಯಾರು ಮೇಲಲ್ಲ, ಯಾರು ಕೀಳಲ್ಲ. ಉತ್ತಮರು ಅಂತ ಅನಿಸ್ಕೊಂಡವರು ಕೈಯೊಳಗ ಅಕ್ಷರ ಇತ್ತು, ವಿದ್ಯೆ ಇತ್ತು, ಅಧಿಕಾರ ಇತ್ತು, ದೇವರು ಇತ್ತು, ಧರ್ಮ ಇತ್ತು, ಎಲ್ಲವೂ ಅವರ ಕೈಯೊಳಗೆ ಇತ್ತು. ಅದನ್ನ ಹಿಡ್ಕೊಂಡು ತಳ ಸಮುದಾಯದವರು, ದುಡಿದು ತಿನ್ನುವ ಜನರು, ಕಾರ್ಮಿಕರು, ಶ್ರಮಿಕ ವರ್ಗದವರು ಏನಿದಾರ ಅವರನ್ನ ತುಳಿದು ಬದುಕುವಂತ ಪ್ರವೃತ್ತಿಯನ್ನ ಅವರು ಬೆಳೆಸ್ಕೊಂಡಿದ್ರು. ಬಸವಣ್ಣನ ಕಾಲಕ್ಕದು ಬದಲಾಯಿತು, ಅಂಬೇಡ್ಕರ್ ಬಂದ ಮೇಲೆ ಮತ್ತಷ್ಟು ಬದಲಾಯಿತು. ಅಂಬೇಡ್ಕರು ಸಂವಿಧಾನದ ಮೂಲಕ ಜಾತಿ ತಾರತಮ್ಯವನ್ನು ಒಡೆದಾಕಿದ್ರು, ಲಿಂಗ ತಾರತಮ್ಯವನ್ನು ಒಡೆದಾಕಿದ್ರು, ವರ್ಣಭೇದ, ವರ್ಗಭೇದ, ಲಿಂಗಭೇದ, ಕುಲಭೇದ, ಜಾತಿ ಭೇದಗಳನ್ನ ಹೊಡೆದಾಕಿದ್ರು. ಅದು ಬೇರು ಸಮೇತ ಕಿತ್ತು ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಆದರೂ ಕೂಡ ಒಳ ಒಳಗೆ ಜಾತಿ ತಾರತಮ್ಯ, ಲಿಂಗ ತಾರತಮ್ಯ, ವರ್ಣಭೇದ, ವರ್ಗಭೇದ, ಜಾತಿ ಭೇದಗಳು ಇವತ್ತಿಗೂ ಜೀವಂತವಾಗಿ ಇದಾವ ಅನ್ನೋದನ್ನ ನಾವು ಅಲ್ಲಗಳೆಯುವಂತಿಲ್ಲ. ನಾವು ಬಹಿರಂಗವಾಗಿ ಹೇಳ್ಬೋದು, ವೇದಿಕೆ ಮೇಲೆ ಹೇಳಬಹುದು, ಭಾಷಣಗಳನ್ನ ಮಾಡಬಹುದು, ವಿಡಿಯೋಗಳನ್ನ ಮಾಡಿ ಸಾಮಾಜಿಕ ಜಾಲತಾಣಗಳ ಮೂಲಕ ಹರಿಬಿಡಬಹುದು. ನಾವೆಲ್ಲರೂ ಒಂದ ಅದೇವಿ, ನಮ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಬೋದು, ನಾವೆಲ್ಲರೂ ಒಗ್ಗಟ್ಟಿನಿಂದ ಬದುಕ್ತಾ ಇದ್ದೀವಿ ಅಂತ ಹೇಳ್ಬೋದು. ಅದು ಅಷ್ಟು ಸತ್ಯನೂ ಕೂಡ. ಈ ಅಂಬೇಡ್ಕರ್ ವಾದವನ್ನ ಯಾರು ಅನುಸರಿಸಬಹುದು? ಈ ಎಲ್ಲ ಜಾತಿಯವರು ಅನುಸರಿಸಬಹುದು. ಈ ಕಾನೂನು ಸುವ್ಯವಸ್ಥೆ ಬಂದ ಮೇಲೆ, ಅದ್ರಾಗ ಸಂವಿಧಾನ ಬಂದ ನಂತರ, ಅಂಬೇಡ್ಕರ್ ಅವರು ಬಂದ ನಂತರ ಸಂವಿಧಾನ ಬಂತು. ಸಂವಿಧಾನ ಬಂದ ನಂತರ ಈ ಎಲ್ಲ ಅಂಬೇಡ್ಕರ್ ವಾದ ಏನದ ಅಲ್ಲ, ಇದನ್ನ ಜನರು ತಮಗ ತಿಳಿದೋ ತಿಳಿಲಾರ್ದೋ ಒಂದಲ್ಲ ಒಂದು ರೀತಿಯಿಂದ ಅನುಸರಿಸ್ಕೊಂತಾನೆ ಬರಾಕತ್ತಾರ. ನಾವು ಎಲ್ಲರೂ ಅಂಬೇಡ್ಕರ್ ವಾದಿಗಳು ಅಂತ ಹೇಳಬಹುದು, ಅಂಬೇಡ್ಕರ್ ಅನುಯಾಯಿಗಳನ್ನು ಅಂತ ಹೇಳಬಹುದು. ಆದರೂ ನಾವು ಸಂಪೂರ್ಣವಾಗಿ ಪರಿಪೂರ್ಣತೆಯ ಅಂಬೇಡ್ಕರ್ ವಾದಿಗಳು ಆಗ್ಲಿಕ್ಕೆ ಸಾಧ್ಯನಾ ಅಂತೇಳಿ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಸಾಧ್ಯನೂ ಅದ, ಸಾಧ್ಯನೂ ಇಲ್ಲ. ಸಾಧ್ಯ ಇದ್ರೆ ಹ್ಯಾಂಗ ಸಾಧ್ಯ, ಸಾಧ್ಯ ಇಲ್ಲ ಅಂದ್ರೆ ಹ್ಯಾಂಗ ಸಾಧ್ಯ ಇಲ್ಲ? ಸಾಧ್ಯ ಇದ.
ಏನು ಅಂತಂದ್ರ, ಅಂಬೇಡ್ಕರ್ ವಾದಿ ನೀನು ಆಗಬೇಕು ಅಂತಂದ್ರ ನಿನ್ನೊಳಗ ಮೊದಲು ಜಾತಿ ತಾರತಮ್ಯದ ಬೇರು ಹೊರಗೆ ಬರ್ಬೇಕು, ಕಿತ್ತೆಸೆದು ಚೆಲ್ಲಬೇಕು. ನೀನು ಜಾತಿ ತಾರತಮ್ಯವನ್ನ ಒದ್ದು ಓಡಿಸಿರಬೇಕು. ಜಾತಿ ಪ್ರಜ್ಞೆ ಅನ್ನೋದು ಎಲ್ಲರೊಳಗೂ ಇರುತ್ತ. ಹುಟ್ಟಿದ ತಕ್ಷಣ ಅವಾಗಲೇ ಹೇಳ್ದಂಗ ಜಾತಿ ಮುದ್ರೆಯನ್ನ ನಾವು ಒತ್ತಿ ಬಿಡ್ತೇವೆ, ಇದೇ ಜಾತಿಯವು ಇವ ಅಂತೇಳಿ. ಬಟ್ ಜಾತಿ ಪ್ರಜ್ಞೆ ಅದು ಜಾತಿ ತಾರತಮ್ಯ ಅಲ್ಲ. ಜಾತಿಗಳು ಹೆಂಗ್ ಹುಟ್ಟಿದ್ವು ಅನ್ನೋದನ್ನ ಯೋಚನೆ ಮಾಡಿದ್ರ ಅದು ಕುಲಕಸುಬುಗಳು, ವೃತ್ತಿಗಳಿಂದ ಬೆಳವಣಿಗೆ ಹೊಂದಿದ್ವು ಅಂತ ಹೇಳಬಹುದು. ಆದ್ರೆ ಅವುಗಳನ್ನೇ ನಾವು ಇವತ್ತು ಜಾತಿ, ಧರ್ಮ, ಕುಲಗಳನ್ನಾಗಿ ಮಾಡಿಕೊಂಡಿದ್ದೇವೆ. ಆ ಮಾತು ಬೇರೆ. ಎಲ್ಲರಿಗೂ ನಮ್ಮೊಳಗೆ ಜಾತಿ ಪ್ರಜ್ಞೆ ಇರ್ಲಿ, ಜಾತಿ ತಾರತಮ್ಯ ನಮಗಿರಬಾರ್ದು. ಜಾತಿ ತಾರತಮ್ಯ ಅಂದ್ರೇನು? ಇವ ಹೊಲೆಯ, ಇವ ಮಾದರ, ನಾನು ಬ್ರಾಹ್ಮಣ, ನಾನು ಲಿಂಗಾಯತ, ನಾನು ಒಕ್ಕಲಿಗ, ನಾನು ಬ್ರಾಹ್ಮಣ, ಅವನು ಕ್ಷತ್ರಿಯ, ಅವನು ಶೂದ್ರ, ಅವ ಪಂಚಮ ವರ್ಣದವ, ಅವ ಶೂದ್ರಾತಿ ಶೂದ್ರ ಅನ್ನುವಂಥ ದೌರ್ಜನ್ಯ ಶೋಷಣೆಗಳನ್ನ ನಾವು ಅಳವಡಿಸಿಕೊಂಡು ಇವತ್ತಿಗೂ ಸಾಗ್ತೇವಲ್ಲ, ಅದು ಜಾತಿ ತಾರತಮ್ಯ. ಈ ಜಾತಿ ತಾರತಮ್ಯದಿಂದ ನಾವು ಹೊರಗೆ ಬರಲೇಬೇಕು. ಹೊರಗೆ ಬರದೇ ಹೊರತು ನಮಗೆ ಅಂಬೇಡ್ಕರ್ ವಾದ ಅರ್ಥ ಆಗೋದೇ ಇಲ್ಲ. ನಾವು ಅಂಬೇಡ್ಕರ್ ವಾದಿಗಳು ಆಗಬೇಕು ಅಂತೇವಿ, ಅಲ್ಲಿ ಹೆಣ್ಣನ್ನ ಶೋಷಣೆಯನ್ನ ಮಾಡ್ತೇವೆ. ಉದಾಹರಣೆಗೆ ಹೇಳಬೇಕು ಅಂತಂದ್ರ, ಸೌಜನ್ಯ ಅನ್ನುವಂತ ಹುಡುಗಿ ಧರ್ಮಸ್ಥಳದೊಳಗ, ಅದು ದೇವರ ಕ್ಷೇತ್ರದೊಳಗ ಸೌಜನ್ಯ ಅನ್ನುವಂತ ಹುಡುಗಿಯ ಮೇಲೆ ಅತ್ಯಾಚಾರವಾಗುತ್ತ. ಅದು ಕ್ರೂರವಾದ ಅತ್ಯಾಚಾರ. ಮನುಷ್ಯತ್ವ ಇದ್ದವರು, ಮನುಷ್ಯರಾದವರು, ಮನುಷ್ಯರು ಅಂತ ಅನಿಸ್ಕೊಂಡವರು ಆ ಕೆಲಸಗಳನ್ನ ಮಾಡೋದೇ ಇಲ್ಲ. ಅವರೊಳಗೆ ಮೃಗತ್ವಕ್ಕಿಂತ ನಾವೆಷ್ಟೋ ಪ್ರಾಣಿಗಳನ್ನು ಸಾಕಿರ್ತೇವೆ, ಆ ಪ್ರಾಣಿಗಳ ಒಳಗೂ ಒಳ್ಳೆ ಗುಣವನ್ನ ಕಾಣಬಹುದು. ಈ ಅತ್ಯಾಚಾರದ ವಿಚಾರವಾಗಿ ಮನುಷ್ಯ ಎಷ್ಟು ಕ್ರೂರಿ ಆಗ್ತಾನ ಅನ್ನೋದಕ್ಕ ಸೌಜನ್ಯನ ಪ್ರಕರಣ. ಸೌಜನ್ಯ ಪ್ರಕರಣ ಅಷ್ಟೇ ಅಲ್ಲ, ಸುಮಾರು ನಿರಂತರ ಅತ್ಯಾಚಾರಗಳು ನಡೀತಾ ಇರ್ತಾವ, ನಡ್ಯಾಕತ್ತಾವ. ನಿರ್ಭಯ ಪ್ರಕರಣ ಇರ್ಬೋದು, ಸೌಜನ್ಯ ಪ್ರಕರಣ ಇರ್ಬೋದು, ದಾನಮ್ಮನ ಪ್ರಕರಣ ಇರ್ಬೋದು. ಈ ಎಲ್ಲ ಅತ್ಯಾಚಾರಗಳನ್ನ ಮಾಡಿದವರು ಮನುಷ್ಯರೇ. ಆದ್ರೆ ಅವರೊಳಗೆ ಅಂಬೇಡ್ಕರ್ ವಾದ ಅನ್ನೋದು ಇತ್ತು ಅಂದ್ರ ಅವರು ಅತ್ಯಾಚಾರಿಗಳು ಆಗೋದಿಲ್ಲ. ಸೌಜನ್ಯಳ ಅತ್ಯಾಚಾರ ಆಗಿ ಎಷ್ಟೊಂದು ವರ್ಷಗಳು ಕಳೆದ್ರೂ ಕೂಡ ಇವತ್ತಿಗೂ ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರ ನಾವು ಯಾವ ಸಮಾಜದೊಳಗ ಬದುಕ್ತಾ ಇದ್ದೀವಿ, ಯಾವ ಪರಿಸ್ಥಿತಿಯೊಳಗೆ ಇದೇವಿ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಪೊಲೀಸರು, ನ್ಯಾಯವಾದಿಗಳು, ಮಿಲಿಟರಿಯವರು, ಉನ್ನತ ಹುದ್ದೆಯೊಳಗೆ ಇರುವಂಥವ್ರು ಅಂಬೇಡ್ಕರ್ ವಾದಿಗಳು ಆಗ್ಲಿಲ್ಲ ಅಂತಂದ್ರ, ಅಂಬೇಡ್ಕರ್ ವಾದಿಗಳು ಅವ್ರು ಆಗದೆ ಇದ್ರು ಪರವಾಗಿಲ್ಲ, ಅಂಬೇಡ್ಕರ್ ವಾದ ಅವ್ರೊಳಗೆ ಕಿಂಚಿತ್ತೂ ಇರ್ಲಿಲ್ಲ ಅಂದ್ರು ಯಾರಿಗೂ ನೊಂದವರಿಗೆ, ದಮನಿತರಿಗೆ, ಅನ್ಯಾಯಕ್ಕೊಳಗಾದವರಿಗೆ, ದೌರ್ಜನ್ಯಕ್ಕೊಳಗಾದವರಿಗೆ, ಅತ್ಯಾಚಾರಕ್ಕೊಳಗಾದವರಿಗೆ ನ್ಯಾಯ ಸಿಗೋದಿಲ್ಲ. ಇವರೆಲ್ಲರಿಗೂ ನ್ಯಾಯ ಸಿಗಬೇಕು ಅಂದ್ರ ಉನ್ನತ ವರ್ಗದೊಳಗ, ಉನ್ನತ ಜಾತಿಯೊಳಗ ಅಥವಾ ಉನ್ನತ ಹುದ್ದೆಯೊಳಗ, ನೌಕರಿಯೊಳಗೆ ಇರುವಂಥವರು ಅಂಬೇಡ್ಕರ್ ವಾದವನ್ನ ಕಿಂಚಿತ್ತಾದರೂ ಅರ್ಥ ಮಾಡ್ಕೊಳ್ಬೇಕು. ಅವಾಗಲೇ ನೊಂದವರಿಗೆ, ಇಂಥವ್ರು ಎಲ್ಲರಿಗೂ ನ್ಯಾಯ ಸಿಗುವಂತ ಪ್ರಯತ್ನ ಆಗುತ್ತದೆ. ನ್ಯಾಯ ದೊರಕಿಸುವಂತ ಪ್ರಯತ್ನ ಅವರು ಮುಂದುವರಿಬಹುದು. ಬ್ರಿಟಿಷರ ಕಾಲದೊಳಗ ಕೆಲವರಿಗೆ ಬ್ರಿಟಿಷರು ಒಂದೊಂದು ಅಧಿಕಾರಗಳನ್ನ ವಹಿಸಿಕೊಡ್ತಾರ. ಆ ಅಧಿಕಾರ ಇತ್ತು ನಮ್ಮ ಪೂರ್ವಜರಿಗೆ, ನಮ್ಮ ಮುತ್ತಾತರಿಗಿತ್ತು, ನಮ್ಮ ತಾತ ಮುತ್ತಾತರಿಗಿತ್ತು, ನಮ್ದು ರಾಜಮನೆತನ ಇತ್ತು, ನಮ್ದು ಗೌಡರ ಮನೆತನ ಇತ್ತು ಅಂತೇಳಿ ಆ ಕಲ್ಪನೆಯೊಳಗೆ ಇದ್ದಂಥವರು ಇವತ್ತಿಗೂ ಕೂಡ ತಳ ಸಮುದಾಯಗಳನ್ನ ತುಳಿಯುವಂತ ಪ್ರಯತ್ನ ಮಾಡಕತ್ತಾರ. ಅವರಿಗೆ ಏನೇ ಆದ್ರೂ, ಅವ್ರು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅಂಬೇಡ್ಕರ್ ವಾದವನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಅವರು ಸಾಧ್ಯ ಆಗೋದು ಬಹಳಷ್ಟು ಕಡಿಮೆ. ತಳ ಸಮುದಾಯದವರು, ನೋವನ್ನು ಅನುಭವಿಸಿದವರು, ತುಳಿತಕ್ಕೊಳಗಾದವರು ಅಂಬೇಡ್ಕರ್ ವಾದವನ್ನ ಗಪ್ಪನೆ ಹಿಡ್ಕೊಂಡು ಬಿಡ್ತಾರ, ಅದನ್ನ ಒಪ್ಕೊಂಡು ಬಿಡ್ತಾರ. ಬಟ್ ಏನಂತಂದ್ರ ತುಳಿದವರು ಅಂಬೇಡ್ಕರ್ ವಾದದ ಬಗ್ಗೆ ಅರಿತುಕೊಳ್ಳಿಕ್ಕೆ ಮುಂದೆ ಬರೋದೇ ಇಲ್ಲ. ಯಾಕಂದ್ರೆ ಅವರು ಜಾತಿ ಶ್ರೇಷ್ಠತೆಯ ಚೌಕಟ್ಟಿನೊಳಗೆ ಬದುಕ್ತಾ ಇರ್ತಾರ. ಅದನ್ನು ಬಿಟ್ಟು ಬರ್ಲಕ್ಕ ಅವ್ರಿಗೆ ಮನಸ್ಸು ಆಗೋದಿಲ್ಲ, ಹೊರಗಡೆ ಹೇಳ್ಕೊಳ್ಳಕ್ಕೂ ಆಗೋದಿಲ್ಲ. ಅವರು ತಳ ಸಮುದಾಯದವರನ್ನೇ ಬಳಸಿಕೊಂಡು ತಮ್ಮ ಧರ್ಮಗಳನ್ನ ಬೆಳೆಸ್ತಾರ, ಜಾತಿ ಧರ್ಮದ ಕಿತ್ತಾಟಗಳನ್ನ ಹಚ್ತಾರ, ಹಿಂದೂ ಮುಸ್ಲಿಂ ಅಂತೇಳಿ ಕೋಮುವಾದವನ್ನ ತಂದಿಟ್ಟು ಇಡುವಂತ ಕೆಲಸವನ್ನ ಮಾಡ್ತಾರ. ತಳ ಸಮುದಾಯದ ಯುವಕರನ್ನ, ಯುವತಿಯರನ್ನ ಬಳಸಿಕೊಂಡು ಅವರ ಬೇಳೆಯನ್ನ ಬೇಯಿಸ್ಕೊಳ್ತಾರ. ಇದಕ್ಕೆ ಕಾರಣ ಏನು ಅಂತಂದ್ರ ನಮ್ಮೊಳಗ ಅಂಬೇಡ್ಕರ್ ವಾದದ ಕೊರತೆ ಇರುವುದರಿಂದ. ಈ ಅಂಬೇಡ್ಕರ್ ವಾದದ ಕೊರತೆಯನ್ನ ನಾವ್ ಯಾವ ರೀತಿ ತುಂಬಿಕೊಳ್ಬಹುದು? ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಷ್ಟು ಜಾತಿ ಜನಾಂಗಗಳು, ಧರ್ಮಗಳನ್ನು ಒಳಗೊಂಡು ಎಷ್ಟು ಜನರು ಇದ್ದೀವಿ ನಾವು, ಎಲ್ಲರೂ ಪ್ರತಿಯೊಬ್ಬರು ಕೂಡ ಅಂಬೇಡ್ಕರ್ ವಾದಿಗಳು ಆಗಬಹುದು. ಅಂಬೇಡ್ಕರ್ ವಾದವನ್ನ ಚಾಚೂ ತಪ್ಪದೆ ನೀವು ಪಾಲಿಸಬಹುದು. ಆದ್ರೆ ಅಂಬೇಡ್ಕರ್ ವಾದಿ ಅಂದ್ರೆ ಏನು? ಅದು ಅಂಬೇಡ್ಕರ್ ವಾದಿಗಳು ನಾವು ಆಗೋದು ಹೆಂಗ ಅಂತ ನೋಡಿದಾಗ, ಅಂಬೇಡ್ಕರ್ ವಾದ ಅಂದ್ರ ಸ್ತ್ರೀಯರಿಗೆ ಸ್ವಾತಂತ್ರ್ಯವನ್ನ ಕೊಡುವುದು, ತಳ ಸಮುದಾಯದವರ ಏಳಿಗೆಗಾಗಿ, ನ್ಯಾಯಕ್ಕಾಗಿ, ಅವರ ಹಕ್ಕಿಗಾಗಿ ನಿರಂತರ ಹೋರಾಡುವುದು. ಅಂಬೇಡ್ಕರ್ ವಾದ ಅಂದ್ರೆ ಏನು? ನೀವು ನಮ್ಮಂತೆ ಮನುಷ್ಯರು, ನಾನು ನಿನ್ನಂತೆ ಮನುಷ್ಯ, ನೀನು ನನ್ನಂತೆ ಮನುಷ್ಯ. ಇಲ್ಲಿ ನಾವು ಇಬ್ಬರು ಮನುಷ್ಯರಾದ ಕಾರಣದಿಂದ ನನಗೂ ಬದುಕಲಿಕ್ಕೆ ಅವಕಾಶ ಅದ, ನಿನಗೂ ಬದುಕಲಿಕ್ಕೆ ಅವಕಾಶ ಅದ. ನಾನು ಹೆಂಗ್ ಬದುಕಿದೇನೋ ನೀನು ಹಂಗ ಬದುಕಲಿಕ್ಕೆ ಅವಕಾಶ ಅದ. ಸಂವಿಧಾನದ ದೃಷ್ಟಿಯೊಳಗ ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ, ತಾರತಮ್ಯನೂ ಕೂಡ ಇಲ್ಲ. ಆ ಸಂವಿಧಾನದ ಕನಸನ್ನ ಎತ್ತಿಡಿಯುವಂತ ಕೆಲಸ ಮಾಡುವುದೇ ಅಂಬೇಡ್ಕರ್ ವಾದ. ಉದ್ದೇಶ ಏನು ಅಂತಂದ್ರ, ಸಂವಿಧಾನ ಎಲ್ಲ ಜನಾಂಗದವರಿಗೂ ಸಮಾನವಾದ ನ್ಯಾಯ, ಸಮಾನವಾದ ಹಕ್ಕುಗಳನ್ನ, ಸಮಾನವಾದ ಸ್ಥಾನಮಾನಗಳನ್ನ ಕೊಟ್ಟದ. ಹಿಂದೂ ಕೋಡ್ ಬಿಲ್ ಮಾಡುವ ಮೂಲಕ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳಿಗೆ ಕೂಡ ನ್ಯಾಯವನ್ನು ಒದಗಿಸಿಕೊಟ್ರು, ಅವರ ಹಕ್ಕುಗಳನ್ನು ಚಲಾಯಿಸುವಂತ ಅಧಿಕಾರವನ್ನು ಕೊಟ್ಟರು, ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟರು, ಸ್ವತಂತ್ರವಾಗಿ ತಿರುಗಾಡುವ ಅವಕಾಶವನ್ನು ಕೊಟ್ಟರು, ಸ್ವಾತಂತ್ರ್ಯವನ್ನು ಕಲ್ಪಿಸಿಕೊಟ್ರು. ಅಂಬೇಡ್ಕರ್ ವಾದ ಅನ್ನೋದು ಅಷ್ಟು ಸುಲಭನೂ ಅಲ್ಲ, ಅದನ್ನ ಪಾಲಿಸಬೇಕು. ನಾವು ಅಂಬೇಡ್ಕರ್ ವಾದಿ ಆಗಬೇಕು ಅಂತಂದ್ರ ನಮ್ಮೊಳಗೆ ಮೊಟ್ಟ ಮೊದಲಿಗೆ ಜಾತಿ ತಾರತಮ್ಯ ಹೋಗಬೇಕು. ಅವ ಬೇರೆ ಇವ ಬೇರೆ ಅನ್ನುವಂಥ, ಇವನಾರವ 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 ಎಂದೆನಿಸದಿರಯ್ಯ ಅಂತೇಳಿ ಏನು ಒಂದು ಸಾಲದ, ಆ ಸಾಲನ್ನ ನಮ್ಮೊಳಗ ಅಳವಡಿಸಿಕೊಳ್ಬೇಕು. ಅವರು ನಾವು, ಇವರು ಅವರು ಎಲ್ಲರೂ ಒಂದೇ ಅನ್ನುವಂಥ ಭಾವ ಬರಬೇಕು. ಆವಾಗ ಅಂಬೇಡ್ಕರ್ ವಾದ ನಮ್ಮೊಳಗ ಅಳವಡ್ತದ. ಅದನ್ನ ತೆಗಿಲಾರದೆ ಹೊರತು ನಾವು ಅಂಬೇಡ್ಕರ್ವಾದಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಅಂಬೇಡ್ಕರ್ವಾದಿ ಆಗಬಹುದು, ಯಾವುದರಲ್ಲಿ? ವಿಡಿಯೋಗಳಲ್ಲಿ ಆಗಬಹುದು, ವೇದಿಕೆಗಳಲ್ಲಿ ಆಗಬಹುದು, ಭಾಷಣಗಳನ್ನು ಮಾಡಬಹುದು, ಅಂಬೇಡ್ಕರ್ ಅವರ ಹೆಸರ ಬಳಸಿಕೊಂಡು ನಾವು ಪ್ರತಿಭಟನೆಗಳನ್ನ ಮಾಡಬಹುದು, ರಾಜಕಾರಣಗಳನ್ನು ಮಾಡಬಹುದು, ನಾವು ಅಧಿಕಾರಿ, ಉತ್ತಮ ಅಧಿಕಾರಿನೂ ಆಗಬಹುದು, ದೊಡ್ಡ ರಾಜಕಾರಣಿನೂ ಆಗಿ ಮೆರಿಬಹುದು. ಆದರೆ ನಿಜವಾದ ಸರಿಯಾದ ಅಂಬೇಡ್ಕರ್ ವಾದಿ ಆಗಬೇಕು ಅಂತಂದ್ರ ನಾವು ಲಂಚಕೋರರಾಗಿರಬಾರ್ದು, ದ್ವೇಷಕೋರರಾಗಿರಬಾರ್ದು, ಕೊಲೆಗಡುಕರ ಆಗಿರಬಾರ್ದು. ಯಾರೋ ಒಬ್ರು ನಮಗೆ ಮೋಸ ಮಾಡ್ಯಾರ, ಯಾರೋ ಒಬ್ರು ನಮಗೆ ದ್ರೋಹ ಬಗದಾರ ಅಂತಂದ್ರ ಅವ್ರ ಮೇಲೆ ನಾವು ಸಿಟ್ಟು ತೋರಿಸಬಹುದು. ಆದ್ರೆ ದ್ವೇಷವನ್ನ ಬೆಳೆಸ್ಕೊಳ್ಳುವಂತ ಸಂಸ್ಕೃತಿ ಅಂಬೇಡ್ಕರ್ ವಾದದ ಸಂಸ್ಕೃತಿ ಅಲ್ಲ. ಕೊಲ್ಲುವಂತ ಸಂಸ್ಕೃತಿ ಅಂಬೇಡ್ಕರ್ ವಾದದ ಸಂಸ್ಕೃತಿ ಅಲ್ಲ. ಅವ್ರು ಸಾಯ್ತಾರ ಅಂತಂದ್ರ ಅವರನ್ನ ಬದುಕಿಸುವ ಪ್ರಯತ್ನವೇ ಅಂಬೇಡ್ಕರ್ ವಾದ. ಇವಿಷ್ಟನ್ನ ನಾವು ಚಾಚಿ ತಪ್ಪದೆ ಪಾಲಿಸಿದೀವಿ ಅಂದ್ರ ನಾವು ನಿಜವಾಗ್ಲೂ ಅಂಬೇಡ್ಕರ್ ವಾದಿಗಳು ಆಗಬಹುದು. ಉತ್ತಮರು ಅನಿಸ್ಕೊಂಡವರು ಅಷ್ಟು ಸಲೀಸಾಗಿ ಜಾತಿವಾದವನ್ನ, ಜಾತಿ ಪ್ರತಿಷ್ಠೆಯನ್ನ, ಅವರು ಅವರ ಕೀರ್ತಿಗಳನ್ನ ಬಿಟ್ಟು ಕೊಡ್ಲಿಕ್ಕೆ ಅವರು ಮನಸ್ಸು ಮಾಡೋದಿಲ್ಲ. ಇನ್ನು ತಳ ಸಮುದಾಯದವರು ಅನಿಸ್ಕೊಂಡವರು ನಾವು ಹೊಲೆಯರಿರ್ಬೋದು, ಮಾದಿಗರಿರ್ಬೋದು, ದಲಿತರಿರ್ಬೋದು, ದಮನಿತರಿರ್ಬೋದು, ಶ್ರಮಿಕ ವರ್ಗದವರು, ಕಾರ್ಮಿಕ ವರ್ಗದವರು, ಹಿಂದುಳಿದ ವರ್ಗದವರು, ನಾವು ಎಷ್ಟು ಜನ ಇದೇವಿ, ಅರಿವಿದ್ದು ಅರಿವಿಲ್ಲದೆಯೂ ನಾವು ಉತ್ತಮರನಿಸ್ಕೊಂಡವರ ಮಾತುಗಳನ್ನೇ ಇವತ್ತಿಗೂ ಕೇಳ್ತೇವಿ. ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವವರೆಗೂ ಉತ್ತಮರು ಅನಿಸ್ಕೊಂಡವ್ರನ್ನೇ ಕರೆಸ್ತೇವಿ, ಅವ್ರ ಕಡೆಯಿಂದನೇ ಹೆಸರಿಡಿಸ್ತೇವಿ, ಅವ್ರ ಕಡೆಯಿಂದನೇ ಜಾತಕಗಳನ್ನ ಕೇಳಿಸ್ತೀವಿ, ಅವ್ರ ಕಡೆಯಿಂದನೇ ಹೊತ್ತಿಗೆಗಳನ್ನ ತೆಗಿಸ್ತೀವಿ, ಅವ್ರ ಕಡೆಯಿಂದನೇ ಜ್ಯೋತಿಷ್ಯಗಳನ್ನ ಕೇಳಿಸ್ತೀವಿ. ಪ್ರತಿಯೊಂದು ನಾವು ಎಡವಿದಾಗಲೂ ಉತ್ತಮರ ಕಡೆ ಹೋಗ್ತೀವಿ, ನಾವು ನಡೆದಾಗಲೂ ಉತ್ತಮರ ಕಡೆ ಹೋಗ್ತೀವಿ, ನಾವು ನುಡಿಯುವಾಗಲೂ ಉತ್ತಮರ ಕಡೆ ಹೋಗ್ತೀವಿ. ಈ ಅಂಬೇಡ್ಕರ್ ವಾದಕ್ಕೆ ವಿರುದ್ಧವಾದ ಪದ ಯಾವುದು ಅಂದ್ರೆ ಬ್ರಾಹ್ಮಣ್ಯವಾದ. ಈ ಬ್ರಾಹ್ಮಣ್ಯವಾದವನ್ನ ನಾವು ಯಾರೂ ಬಿಟ್ಟು ಇಲ್ಲ. ಬ್ರಾಹ್ಮಣ್ಯವಾದವನ್ನ ನಾವೆಲ್ಲರೂ ಇವತ್ತಿಗೂ ಕೂಡ ಪಾಲಿಸ್ತಾ ಇದ್ದೇವೆ. ಹಿಂಗಾಗಿ ನಾವು ಅಂಬೇಡ್ಕರ್ ವಾದಿಗಳು, ಪರಿಪೂರ್ಣ ಅಂಬೇಡ್ಕರ್ ವಾದಿಗಳು ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬ್ರಾಹ್ಮಣ್ಯವಾದ ಅಂದ್ರೆ ಏನು? ಬ್ರಾಹ್ಮಣ ಅಂದ್ರ ಒಬ್ಬ ವ್ಯಕ್ತಿ, ಒಂದು ಸಮಾಜ. ಬ್ರಾಹ್ಮಣ್ಯ ಅಂದ್ರ ಯಾವುದೇ ಸಮಾಜ ಆಗಿರ್ಲಿ, ಧರ್ಮಕ್ಕಾಗಿರ್ಲಿ, ಜಾತಿಗಾಗಿರ್ಲಿ, ವ್ಯಕ್ತಿಗಾಗಿ ಸೀಮಿತ ಇಲ್ಲ. ಎಲ್ಲ ಜಾತಿಗಳು, ಎಲ್ಲ ಧರ್ಮಗಳು ಈ ಬ್ರಾಹ್ಮಣ್ಯವನ್ನ, ಬ್ರಾಹ್ಮಣ್ಯವಾದವನ್ನ ಅವ್ರಿಗೆ ತಿಳಿದೋ ತಿಳಿಯಲಾರದೋ ಹ್ಯಾಂಗೋ ಅದನ್ನು ಪಾಲಿಸ್ತಾ ಇದ್ದಾರ. ಹಿಂಗಾಗಿ ಅಂಬೇಡ್ಕರ್ ವಾದ ಇವತ್ತಿಗೂ ನಮಗ ಅರ್ಥ ಆಗ್ತಾ ಇಲ್ಲ. ನಾವು ಹಲವಾರು ಕಡೆಗೆ ಪ್ರತಿಭಟನೆಗಳನ್ನ ಮಾಡ್ತೇವೆ. ಆ ಪ್ರತಿಭಟನೆಗಳನ್ನ ಮುಗಿಸುವುದಕ್ಕಾಗಿ ಕೆಲವರು ನಮಗೆ ಹಣದ ಆಸೆಯನ್ನ ತೋರಿಸ್ತಾರ. ಕೆಲವೊಂದು ಸರಿ ನಾವೇ ಆಮಿಷಕ್ಕೆ ಒಳಗಾಗಿ ಹಣದ ಆಸೆಗೆ ನಮ್ಮ ಪ್ರತಿಭಟನೆಯನ್ನ ಹಿಂದಕ್ಕೆ ತಗೊಳ್ತೀವಿ. ಇದು ಅಂಬೇಡ್ಕರ್ ವಾದ ಅಲ್ಲ. ಅಂಬೇಡ್ಕರ್ ವಾದ ಅಂದ್ರ ನಮ್ಮ ನ್ಯಾಯಕ್ಕಾಗಿ, ನಮ್ಮ ಹಕ್ಕಿಗಾಗಿ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡುದು, ಅದು ನಿರಂತರ ಪ್ರಯತ್ನ ಮಾಡೋದು. ನಮಗೆ ಯಾರೋ ಲಂಚದ ಆಸೆ ತೋರಿಸಿದ್ರು ಅದನ್ನ ಕೈ ಬಿಟ್ಟು ಬಿಡೋದು, ಯಾವುದೋ ಲಂಚದ ಆಸೆಗೆ ಮತ್ತೊಬ್ಬರಿಗೆ ನೌಕರಿಯನ್ನ ಹಚ್ಚಿಕೊಡೋದು, ಇದು ಅಂಬೇಡ್ಕರ್ ವಾದದ ಲಕ್ಷಣ ಅಲ್ಲ. ಅವಾಗ ಹೇಳ್ದಂಗ ಪೊಲೀಸ್ ವರ್ಗ ಮತ್ತು ನ್ಯಾಯವಾದಿಗಳು ಮೊದಲಿಗೆ ಅಂಬೇಡ್ಕರ್ ವಾದಿಗಳು ಆಗಿರ್ಲೇಬೇಕು. ಯಾಕೆ ಅಂದ್ರೆ ಅಂಬೇಡ್ಕರ್ ವಾದ ನ್ಯಾಯವನ್ನ ತಂದು ಕೊಡುವಂಥದ್ದು, ಅಪರಾಧಿಗಳಿಗೆ ಶಿಕ್ಷೆಯನ್ನ ಕೊಡಿಸಿ ನಿರಪರಾಧಿಗಳಿಗೆ ನ್ಯಾಯವನ್ನ ಕೊಡಿಸುವಂತ ಕೆಲಸ ಮಾಡುವಂಥದ್ದೇ ಅಂಬೇಡ್ಕರ್ ವಾದ. ನಾವು ವೇದಿಕೆಗಳಿಗೆ ಮಾತ್ರ ಅಂಬೇಡ್ಕರನ್ನ ಬಳಸ್ಕೊಳ್ತಾ ಇದ್ದೇವಿ ಏನೋ ಅಂತ ಅನಿಸ್ತದ. ಎಲ್ಲೋ ಒಂದು ಕಡೆ ನಮ್ಮ ಸ್ವಂತಿಕೆಯ ಬದುಕಿಗಾಗಿ, ನಮ್ಮ ಸ್ವಂತಿಕೆಯ ವೈಯಕ್ತಿಕ ಲಾಭಕ್ಕಾಗಿಯೋ, ರಾಜಕೀಯ ಲಾಭಕ್ಕಾಗಿನೋ, ಮತ್ತೊಂದಕ್ಕಾಗಿಯೋ ಅಂಬೇಡ್ಕರ್ ಅವರನ್ನ ಬಳಸ್ಕೊಳ್ತಾ ಇದ್ದೇವೆ ಏನೋ ಅಂತ ಅನಿಸ್ತದ. ಯಾಕೆ ಅಂದ್ರ ನಮಗೆ ಅಂಬೇಡ್ಕರ್ ಅವರು ಸಂಪೂರ್ಣವಾಗಿ ಅರ್ಥ ಆಗಿದ್ರೆ, ಅಂಬೇಡ್ಕರ್ ವಾದ ನಮಗೆ ಅರ್ಥ ಆಗಿದ್ರ, ತಿಳಿದಿದ್ರ ಇವತ್ತು ನಮ್ಮ ಸಮಾಜದಲ್ಲಿ ಜಾತಿ ತಾರತಮ್ಯ ಇರ್ತಾ ಇರ್ಲಿಲ್ಲ. ಇವತ್ತಿಗೂ ಕೂಡ ಲಿಂಗ ತಾರತಮ್ಯಗಳನ್ನ ನಾವು ಕಾಣಬಹುದು. ಪರಸ್ಪರ ಇಬ್ಬರು ಪ್ರೇಮಿಗಳು ಪ್ರೀತಿಸಿ ಮದುವೆ ಆಗುವಂತ ಹಕ್ಕು ಕೂಡ ಅವರಿಗೆ ಇಲ್ಲದೆ ಅಂತ ಪರಿಸ್ಥಿತಿಯೊಳಗ ಇವತ್ತು ಸಮಾಜ ಆ ಜಾತಿ ಕಾರಣಕ್ಕಾಗಿ ತಂದೆಯೇ ಮಗಳನ್ನ ಕೊಲ್ಲುವಂತ ವಾತಾವರಣಗಳು ಇವತ್ತು ನಮ್ಮ ಸಮಾಜದೊಳಗ ಎದ್ದು ಕಾಣ್ತಾ ಇದಾವ. ಮಾಧ್ಯಮಗಳು ಏನನ್ನ ಬಿತ್ತರಿಸಬೇಕಿತ್ತೋ ಅದನ್ನ ಬಿತ್ತರಿಸಲಾರದೆ ಸುಳ್ಳು ಸುದ್ದಿಗಳನ್ನ, ಅಂದ್ರೆ ಫೇಕ್ ನ್ಯೂಸ್ ಅಂತ ನಾವೇನ್ ಕರಿತೇವಿ, ಸುಳ್ಳು ಸುದ್ದಿಗಳನ್ನ ಬಿತ್ತರಿಸುವ ಕೆಲಸಕ್ಕೆ ಹೋಗಿರೋದ್ರಿಂದ ಅಂಬೇಡ್ಕರ್ ವಾದಿಗಳು ಅವರೂ ಆಗಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಹಿಂಗಾಗಿ ಅಂಬೇಡ್ಕರ್ ವಾದ ಉಳಿಬೇಕು ಅಂತಂದ್ರ ಅಂಬೇಡ್ಕರ್ ವಾದದ ಮಾಧ್ಯಮಗಳು ಹುಟ್ಕೋಬೇಕು, ಸ್ತ್ರೀವಾದದ ಅಂಬೇಡ್ಕರ್ ವಾದಿಗಳು ಹುಟ್ಕೋಬೇಕು, ಜಾತಿವಾದವನ್ನ ಕಿತ್ತೆಸೆಯುವಂತ ಸಮಾನತಾವಾದ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂಥ ವಿಚಾರವನ್ನು ಒಳಗೊಂಡ ಅಂಬೇಡ್ಕರ್ ವಾದಿಗಳು ಹುಟ್ಕೊಳ್ಬೇಕು. ಅವಾಗ ಮಾತ್ರ ಅಂಬೇಡ್ಕರ್ ವಾದವನ್ನ ನಾವು ಸಮಾಜದ ಮುನ್ನೆಲೆಗೆ ತರಬಹುದು. ಈ ಮೊದಲು ಅಂಬೇಡ್ಕರ್ ವಾದಿಗಳು ಇರ್ಲಿಲ್ಲೇನೋ, ಎಷ್ಟೋ ಜನ ಆಗಿ ಹೋಗ್ಯಾರ. ಇವತ್ತು ನಾವು ಜಾಗೃತರಾಗಿವಿ, ಪ್ರಜ್ಞಾವಂತರಾಗಿದ್ದೇವಿ ಅನ್ನೋದಕ್ಕೆ ಕಾರಣ ಏನು ಅಂದ್ರ ಅಂಬೇಡ್ಕರ್ ವಾದಿಗಳು ಹೆಚ್ಚೆಚ್ಚು ಬಂದ್ರು ಅನ್ನೋ ಕಾರಣಕ್ಕಾಗೆ ಇವತ್ತು ನಾವು ಪ್ರಜ್ಞಾವಂತ ಸಮಾಜವನ್ನ ಕಾಣ್ತಾ ಇದೀವಿ. ಇಂತಹ ಒಂದು ಪ್ರಜ್ಞಾವಂತ ಸಮಾಜದೊಳಗೂ ಇವತ್ತಿಗೂ ಕಾಣ್ತೇವಿ. ಮಣಿಪುರದೊಳಗ ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮೆರವಣಿಗೆಯನ್ನ ಮಾಡಿದ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಕಟ್ಟಿದಂತ ಉದಾಹರಣೆಗಳನ್ನ ನೀವು ನೆನಪು ಮಾಡಿಕೊಳ್ಬಹುದು. ಅದ್ರಾಗೂ ಮಾಧ್ಯಮ ಸಂಸ್ಥೆಗಳು ಕೂಡ ಒಬ್ಬರ ಆಳುವವರ ಕೆಲಸ ಮಾಡ್ತಾ ಬಂದವು. ಪ್ರಜಾಪ್ರಭುತ್ವದ ಆಶಯಗಳನ್ನ ಗಾಳಿಗೆ ತೂರಿ ಪ್ರಜಾಪ್ರಭುತ್ವ ಉಳಿಸುವುದೇ ನಮಗೆ ಅಂಬೇಡ್ಕರ್ ವಾದದ ಮತ್ತೊಂದು ಮುಖ. ಅಂಬೇಡ್ಕರ್ ವಾದ ಅಂತಂದ್ರೆ ಪರಸ್ಪರ ಒಬ್ಬರು ಮತ್ತೊಬ್ಬರ ವಿಚಾರಗಳನ್ನ ವಿನಿಮಯ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡೋದು, ಒಬ್ಬರ ವಿಚಾರಗಳನ್ನ ಮತ್ತೊಬ್ಬರು ಕೇಳುವಂಥದ್ದು. ಯಾರೋ ಒಬ್ರು ತಳ ಸಮುದಾಯದವರು ಉತ್ತಮ ವರ್ಗದವರಿಗೆ ನಮಸ್ಕಾರ ಮಾಡಿದ್ರು ಅಂದ್ರೆ, ಒಳ್ಳಿ ನಮಸ್ಕಾರ ಮಾಡಿದ್ರೆ ನಮ್ಮ ಜಾತಿ ಶ್ರೇಷ್ಠತೆ ಕೆಟ್ಟೋಗುತ್ತಾ ಅನ್ನುವಂಥ ವಿಚಾರ ಅಂಬೇಡ್ಕರ್ ವಾದಕ್ಕೆ ವಿರೋಧವಾದಂಥದ್ದು. ಹಿಂಗಾಗಿ ನಾವು ಬಾಯಿ ಮಾತಿನಿಂದ ಅಂಬೇಡ್ಕರ್ ವಾದ ಅನ್ಬಹುದು, ಅಂಬೇಡ್ಕರ್ ವಾದಿಗಳು ನಾವು ಅಂತ ಹೇಳ್ಬೋದು, ಅಂಬೇಡ್ಕರ್ ಅನುಯಾಯಿಗಳು ನಾವು ಅಂತ ಹೇಳ್ಬೋದು. ಅದರ ಮುಖ್ಯವಾಗಿ ಹೇಳಬೇಕು ಅಂದ್ರ ನಮ್ಮ ನಮ್ಮ ಮನಸ್ಸುಗಳಲ್ಲಿ ಅಂಬೇಡ್ಕರ್ ವಾದ ಎಷ್ಟರ ಮಟ್ಟಿಗೆ ಸೇರ್ಕೊಂಡದ, ನಾವು ಸೇರಿಸಿಕೊಂಡಿದ್ದೀವಿ ಅನ್ನುವಂಥದ್ದು ವಿವೇಚನೆಗೆ ಒಳಪಡಿಸುವಂತ ಮಾತಿದು. ಅಂಬೇಡ್ಕರ್ ವಾದ ಅಂತಂದ್ರೆ ಜಾತಿ ತಾರತಮ್ಯದಿಂದ ಹೊರಗೆ ಬರೋದು, ಜಾತಿ ತಾರತಮ್ಯ ಕಂಡ್ರೆ ಅದರ ವಿರುದ್ಧ ನಾವು ಸೆಟೆದು ಹೋರಾಟಕ್ಕೆ ನಿಲ್ಲೋದು, ಆ ಹಕ್ಕುಗಳಿಗಾಗಿ ತಳ ಸಮುದಾಯದವರ ಹಕ್ಕುಗಳಿಗಾಗಿ ನಿರಂತರ ಹೋರಾಡುವುದು, ಹೆಣ್ಣು ಮಗಳಿಗೆ ಅನ್ಯಾಯವಾದಾಗ ಆ ಹೆಣ್ಣು ಮಗಳ ಪರವಾಗಿ ನಿರಂತರವಾಗಿ ನಿಲ್ಲೋದು, ಹೆಣ್ಣು ಮಕ್ಕಳ ಶೋಷಣೆಯನ್ನ ತಡೆಗಟ್ಟುವಂತ ಕೆಲಸವನ್ನ ಮಾಡೋದು, ಅನ್ಯಾಯವನ್ನ ಭ್ರಷ್ಟಾಚಾರವನ್ನ ತಡೆಗಟ್ಟುವಲ್ಲಿ ನಾವು ಮುನ್ನೆಜ್ಜೆಯನ್ನ ಇಡೋದು, ಅನ್ಯಾಯಗಳು ಎಲ್ಲಿ ಆಗ್ತಾವ ಅದನ್ನ ನೇರವಾಗಿ ಧೈರ್ಯದಿಂದ ಪ್ರಶ್ನಿಸುವ ಧೈರ್ಯ ನಮಗೆ ಯಾವಾಗ ಬರುತ್ತೋ ನಾವು ಅವತ್ತ ಅಂಬೇಡ್ಕರ್ ವಾದಿಗಳು ಆಗ್ತೇವೆ ಅನ್ನೋದನ್ನ ಹೇಳ್ತಾ, ಇನ್ನೂ ಒಂದಿಷ್ಟು ಬಹಳಷ್ಟು ವಿಚಾರಗಳಿದಾವ. ನಾವು ಇವತ್ತು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ. ಅಂಬೇಡ್ಕರ್ ವಾದ ಅಂದ್ರ ಬಹಳಷ್ಟು ದೊಡ್ಡದದ, ವಿಶಾಲವಾದದ್ದದ.